Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೊರ್ಗಡೆ ಬಂದು ಲಾಗ್ ಮಾಡ್ತಿದ್ದೆ, ಬಿಸಿಲಿದೆ, ಕಣ್ಬಿಡೋಕ್ಕೆ ಆಗ್ತಾಯಿಲ್ಲ. ಬನ್ನಿ ಹೊರ್ಗಡೆ. ಫ್ರೆಂಡ್, ನಮ್ಮ ಮನೇಲಿ ಪೂಜೆ ಎಲ್ಲ ನಾನು ಈ ಥರ ಮಾಡಿದೆ. ಪೂಜೆ ಮಾಡಿ ತೋರಿಸಿದ್ದೀನಿ, ದೀಪ ಎಲ್ಲ ಹಚ್ಚಿದ್ದು, ಅದು ಹೂ ಎಲ್ಲ ಮುಡಿಸಿದ್ದು, ಮತ್ತು ಗಂಧ ವಿಭೂತಿ ಎಲ್ಲ ಹಚ್ಚಿದೆಲ್ಲ ಏನು ತೋರಿಸಿಲ್ಲ, ಯಾಕಂದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಆಮೇಲೆ ಬೋರಿಂಗ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು. ಸೊ ನಾವು ಶ್ರೀ ಪೂಜೆ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ಇದು ಪೂಜೆ ಆಗಿ ಸ್ವಲ್ಪ ಹೊತ್ತಾದಮೇಲೆ ನಾನು ಸ್ವಲ್ಪ ಕ್ಲೋಸ್ ಮಾಡಿಬಿಡ್ತೀನಿ ಡೋರು, ಯಾಕಂದರೆ ದೇವ್ರ ಮನೆ ಡೋರು ಯಾವತ್ತೂ ಓಪನ್ ಇರಬಾರ್ದಂತೆ ಯಾವಾಗಲೂ. ಪೂಜೆ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಕ್ಲೋಸ್ ಅಂದರೆ ಫುಲ್ ಬಾಗಿಲು ಹಚ್ಚಲ್ಲ, ಸ್ವಲ್ಪ ಹಚ್ಚಿರ್ತೀನಿ, ಮುಚ್ಚಿರ್ತೀನಿ. ಅಂದರೆ ಫ್ರೆಂಡ್ಸ್, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನನ್ನ ಫ್ರೆಂಡು ಲೈಫ್ ಸ್ಟೋರಿ ಏನು ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಹೇಳ್ಬೇಕಾ ಬೇಡವಾ ಅನಿಸ್ತು, ಬಟ್ ಅದೇ ಟೈಮ್ಗೆ ನನಗೊಂದು ಫ್ಲ್ಯಾಶ್ ಆಯಿತು. ಮೊನ್ನೆ ದರ್ಶನು ನಿನ್ನೆನೆ ಮೇ ಬಿ ಬ್ಯಾಂಗ್ಳೂರು ಪರಪ್ಪ ನಗರ ಜೈಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾನಲ್ಲ, ಸೊ ಅದೇ ಲೈಫ್ ಸ್ಟೋರಿನೇ ಬಟ್ ಅವಳದು. ಆದರೆ ಇವನು ಕೊಲೆ ಮಾಡಿ ಜೈಲಿಗೆ ಹೋಗಿದ್ದಾನೆ, ಬಟ್ ಅವನೇನು ಕೊಲೆ ಆ ಥರ ಎಲ್ಲ ಏನೂ ಮಾಡಿಲ್ಲ, ಬಟ್ ಇದ್ದಾನೆ. ಏನಕ್ಕೆ ಅಂದರೆ ಇದೆ ಅವನ ಜೀವ, ಅವ್ರ ಹೆಂಡತಿ ಜೀವನ ಇದೆ ನೋಡಿ ದರ್ಶನ್ದು, ವಿಜಯಲಕ್ಷ್ಮಿ ಅವಳ ಲೈಫಲ್ಲಿ ಹೆಂಗಾಗಿದೆ ಅದೇ ಸೇಮ್ ಸ್ಟೋರಿನೇ ನನ್ನ ಫ್ರೆಂಡ್ ಲೈಫಲ್ಲಿ ಆಗಿರೋದು. ಬಟ್ ಇವನ ಗಂಡ ಕೊಲೆನ ಏನೋ ಸಮಥಿಂಗ್ ಮಾಡಿಬಿಟ್ಟು ಜೈಲ್ಗೆ ಹೋಗಿದ್ದಾನೆ, ಅವನೇನು ಮಾಡಿಲ್ಲ, ಮನೇಲೆ ಬಿದ್ದಿದ್ದಾನೆ ಸದ್ಯಕ್ಕೆ. ಫೈನಲಾಗಿ ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ನನ್ನ ಹೇರ್ ಸೀಕ್ರೆಟು ನೆಕ್ಸ್ಟ್ ಚಾನಲಲ್ಲಿ ನೆಕ್ಸ್ಟ್ ಟೈಮ್ ಹೇಳ್ತೀನಿ ನಾನು ಏನು ಹಚ್ತೀನಿ ಕೂದಲಿಗೆ ಅಂತ ಹೇಳ್ಬಿಟ್ಟು. ನೋಡಿ ಯಾವ ಥರ ಇದೆ ಅಂತ. ಬನ್ನಿ. ಮತ್ತು ಒಳಗಡೆ ಬಂದ್ಬಿಟ್ಟು ಆಚೆ ಕಡೆ ತುಂಬ ಬಿಸಿಲಿದೆ, ಕಣ್ಣು ಹಿಂಗೆ ಬಿಡೋಕ್ಕೆ ಆಗ್ತಾಯಿಲ್ಲ ಹೊರ್ಗಡೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ಟಿಫನ್ ಆಯಿತಾ ಎಲ್ರದ್ದು? ಜಸ್ಟ್ ಇವಾಗ ತಾನೇ ಟಿಫನ್ ಮುಗೀತು, ಎಲ್ಲ ಮುಗಿಸಿ ಜಸ್ಟ್ ನಾನು ಇವಾಗ ಪೂಜೆ ಮಾಡಿಬಿಟ್ಟು ಇವಾಗ ತಾನೇ ಟಿಫನ್ ಆಯಿತು. ಮತ್ತು ನೆಕ್ಸ್ಟು ಮಗಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಅಡುಗೆ ಏನಾದರೂ ಪ್ರಿಪೇರ್ ಮಾಡಬೇಕು.
ಟೈಮ್ ಎಷ್ಟು ಬೇಗ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾನು ಮಾರ್ನಿಂಗ್ 5 ಓ ಕ್ಲಾಕ್ ಎದ್ದಿದ್ದು, 5 ಓ ಕ್ಲಾಕಿಂದ ಮಾಡ್ತಾನೆ ಇದ್ದೀನಿ. ಮುಗೀತು, ಜಸ್ಟ್ ಇವಾಗ ತಾನೇ ಮುಗೀತು. ನನಗೆ ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಿದ್ರೆ ಅರ್ಧ ಕೆಲಸ ಮುಗ್ದಂಗೆ. ಮತ್ತು ಟಿಫನೆಲ್ಲ ಮಾಡಿಬಿಟ್ಟು ನೆಕ್ಸ್ಟು ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಫ್ರೆಂಡ್ಸ್, ನಾನು ವ್ಲಾಗ್ ಮಾಡೋಕ್ಕೆ ಡಿಸ್ಟರ್ಬ್ ಮಾಡ್ತಿರೋ ಪರ್ಸನ್ ಯಾರಂತ ತೋರಿಸ್ತೀನಿ ನೋಡಿ. ನಾನು ವೀಡಿಯೋ ಮಾಡ್ಕೊಂಡು ಮಾತಾಡಿಕೊಂಡು ವೀಡಿಯೋ ಮಾಡುವಾಗ ಇದು ಅಂಬ ಅಂಬ ಅಂತ ಸೌಂಡ್ ಮಾಡುತ್ತೆ. ಸೊ ಅದನ್ನ ವೀಡಿಯೋ ಮಾಡ್ತಿರುವಾಗ ಸೈಲೆಂಟಾಗಿರುತ್ತೆ ನೋಡಿರಿ, ಎಷ್ಟು ಬುದ್ಧಿ ಐತೆ ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನೇನಾದರೂ ಮಾತಾಡುವಾಗ ಅದು ನಾನು ನಿನ್ನ ಜೊತೆ ಬರ್ತೀನಿ ಅಂತ ಏನೋ ಮೇ ಬಿ ಗೊತ್ತಿಲ್ಲ, ಅದು ಸೌಂಡ್ ಕೊಡ್ತಾ ಇರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಅದನ್ನ ಜಸ್ಟ್ ತಡಿ ನಿನಗೂ ಮಾಡ್ತೀನಿ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡ್ತಿದ್ರೆ ಫೋನು ಮೇ ಬಿ ಅದಕ್ಕೆ ಫ್ಲ್ಯಾಶ್ ಲೈಟ್ ಕಾಣಿಸುತ್ತೆ ಅನಿಸುತ್ತೆ, ಆಗ ಸೈಲೆಂಟಾಗಿರುತ್ತೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿ ವ್ಯೂಸ್ ಬರ್ತಿದೆ ನನ್ನ ವೀಡಿಯೋಸ್ಗೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್, ಮತ್ತು ಶೇರ್ ಕಮೆಂಟ್ ಮಾಡಿ. ಇದೊಂದು ಪುಟ್ಟ ಪ್ರಯತ್ನ ಅಷ್ಟೇ ನಂದು, ಏನೋ ಮಾಡಬೇಕಂತಿದ್ದೀನಿ. ಸೊ ನಿಮ್ಗಳ ಆಶೀರ್ವಾದ ಇದ್ದರೆ ಸಕ್ಸಸ್ ಆದರೆ ತಾನೇ ನಾನು ಮುಂದೆ ಬೆಳೆಯೋಕ್ಕೆ ಚಾನ್ಸ್ ಸಿಗೋದು. ಅದಕ್ಕೋಸ್ಕರ ನಿಮ್ಮೆಲ್ಲರ ಹೆಲ್ಪ್ ಬೇಕು. ಸೊ ಇವಳು ವಿತೌಟ್ ಮೇಕಪ್ಪಲ್ಲಿ ಬ್ಲ್ಯಾಕ್ ಹೋಗಿದ್ಲು, ಇವಾಗೇನು ವೈಟ್ ಇದ್ದಾಳೆ, ಫಿಲ್ಟ್ರ್ ಹಾಕೊಂಡು ಮಾಡ್ತಿದ್ದಾಳೆ ಅಂತ ಕಮೆಂಟ್ ಮಾಡೋದು, ಥಿಂಕ್ ಮಾಡೋದು ಮಾಡಬೇಡಿ. ಸೊ ನಾನು ಒಳಗಡೆ ಪೌಡ್ರು ಕ್ರೀಮೆಲ್ಲ ಹಚ್ಕೊಂಡಿದ್ದಲ್ಲ, ಅಲ್ಲಿ ಸ್ವಲ್ಪ ಕತ್ತಲೆ ಇತ್ತು. ಇಲ್ಲಿ ಬೆಳಕು ಬಂದಮೇಲೆ ಈ ಥರ ಕಾಣಿಸ್ತಿದ್ದೀನಿ. ನಾನು ಯಾವುದೇ ಫಿಲ್ಟ್ರ್ ಯೂಸ್ ಮಾಡಿಲ್ಲ. ನಂದಿರೋದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನು. ಅದು ನಿಮಗೆ ಗೊತ್ತಿರುತ್ತಲ್ಲ ಕ್ಯಾಮ್ರಾ ಕ್ವಾಲಿಟಿ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಈ ಥರ ಇದೆ ಅಷ್ಟೆ. ನಾನೇನು ಬಿಲ್ಡಪ್ ಕೊಡ್ತಿಲ್ಲ, ಆ್ಯಕ್ಚುಲಿ ನಾನಿರೋದೇ ಬ್ಲ್ಯಾಕು. ಸೊ ಈ ಥರ ಇದೆ ಒಳಗಡೆಗೂ ಹೊರಗಡೆಗೂ ವ್ಯತ್ಯಾಸ ಫೇಸ್ಗೆ. ಮಗಳು ಸ್ಕೂಲಿಂದ ಬರ್ತಾಳೆ, ಟೈಮ್ ಆಯಿತು. ನಾನು ನೋಡಿದ್ರೆ ಚಿಪ್ಸ್ ತಿನ್ಕೊಂಡು ಕೂತಿದ್ದೀನಿ. ನನಗೇನೆಂದರೆ ನನಗೆ ಇದು ಆಲೂಗಡ್ಡೆ ಚಿಪ್ಸ್ ಅಂತ ತುಂಬ ಇಷ್ಟ.
ಮಾಡ್ತೀನಿ. ಇನ್ನು ಇಷ್ಟೇ ಇಷ್ಟ ಐತೆ ಪಾಪ, ನಮ್ಮ ಮಗಳಿಗೆ ಇಡ್ತೀನಿ. ಅವಳು ಬರೋಷ್ಟರಲ್ಲಿ ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಡೈಲಿ ಇದೊಂದು ತಲೆ. ಬಟ್ ಯೂಟ್ಯೂಬಲ್ಲೆಲ್ಲನೂ ಒನ್ ಮಂತ್ಗೆ ಬೇಕಷ್ಟು ರೆಸಿಪಿ ತೋರಿಸ್ತಾರೆ, ಅದೆಲ್ಲ ನಾವು ಮಾಡಿ ತಿನ್ನೋಕ್ಕಾಗಲ್ಲ. ಒನ್ ವೀಕ್ಗೆ ಮಾರ್ನಿಂಗ್ ಟಿಫನ್ಗೆ ಅಂತಂದ್ಬಿಟ್ಟು ತೋರಿಸ್ತಾರೆ. ಅದನ್ನೆಲ್ಲ ನನ್ನ ಮಗಳು ಕೈಲೂ ಮುಟ್ಟಲ್ಲ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಮಾಮೂಲಿ ಸೌತ್ ಇಂಡಿಯನ್ಸಲ್ಲಿ ಏನು ಮಾಡ್ತಾರೋ ಅದನ್ನೇ ಮಾಡಿದ್ರೇ ತಿನ್ನೋದು. ಅದೇ ಏನಿರುತ್ತೆ, ಚಿತ್ರಾನ್ನ, ಪುಳಿಯೋಗರೆ, ಪಲಾವ್, ಟೊಮೆಟೊ ಬಾತು, ಆ ಥರ. ಸರಿ, ಇವಾಗ ಏನಾದರೂ ಅಡುಗೆ ಮಾಡೋಣ ಬನ್ನಿ. ಏನು ಮಾಡೋದು ಅಂತ ಫಸ್ಟು ಫ್ರಿಜ್ ತೆಗ್ದು ನೋಡಬೇಕು, ಆಮೇಲೆ ಐಡಿಯಾ ಬರುತ್ತೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಈ ಥರ ಸ್ಟಾಕ್ ಇಟ್ಕೊಂಡ್ಬಿಟ್ಟಿರ್ತಾಳೆ ನಮ್ಮ ಮಗಳು ತಿಂಡಿದು. ಇದು ಬಿಸಿಬೇಳೆ ಬಾತ್ ಪೌಡ್ರು ಅದು ಇದು ಇದ್ದಾವೆ. ಸೊ ಚಾಕ್ಲೇಟ್ ಇನ್ನೇನು ಖಾಲಿ ಐತೆ. ಬನ್ನಿ, ಅಡುಗೆ ಮಾಡಬೇಕು ಫಸ್ಟು, ಏನು ಮಾಡೋಣ ಅಂತ. ಸಾಂಬಾರು ಏನಾದರೂ ಮಾಡೋಣ ಅಂತ. ಓಕೆ, ರೀಸೆಂಟಾಗಿ ಫೋನ್ ಕೊಡಿಸಿದ್ದು, ಬಟ್ ಕ್ಯಾಮ್ರಾ ಕ್ಲಿಯರೆನ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಏನು ಮಾಡೋಕ್ಕಾಗಲ್ಲ, ನೋಡೋಣ. ನನ್ನ ಯೂಟ್ಯೂಬು ಗ್ರೋತ್ ಆಗಿ ನಿಮ್ಮೆಲ್ಲರಿಂದ ಸಕ್ಸಸ್ ಆದರೆ ಚೆನ್ನಾಗಿರೋ ಕ್ವಾಲಿಟಿ ಕ್ಯಾಮ್ರಾ ತೊಗೊಳೋಣ, ಕ್ಯಾಮ್ರಾ ಅಲ್ಲ ಸಾರಿ, ಫೋನ್ ತೊಗೊಳೋಣ. ಜಸ್ಟ್ 1 ಇಯರ್ ಆಯ್ತು ಅಷ್ಟೇ ಫೋನ್ ತೊಗೊಟ್ಟು ನಮ್ಮ ಹಸ್ಬೆಂಡು. ಬಟ್ ಯಾಕೋ ಅಷ್ಟೊಂದು ಕ್ಲಿಯರೆನ್ಸೇ ಇಲ್ಲ. ಯಾಕಂದರೆ ನನ್ನ ಮಗಳು ಯೂಸ್ ಮಾಡ್ತಾ ಇರ್ತಾಳೆ, ಅವಳು ಊಟ ಮಾಡುವಾಗ ನಾನು ಈ ಫೋನೇ ಕೊಡೋದು. ಅವಳು ನೋಡಬೇಕಲ್ಲ, ಅವಳು ಎಷ್ಟೊಂದು ಸರಿ ಕೆಳಗಡೆ ಎಲ್ಲ ಬೀಳ್ಸಿರ್ತಾಳೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ನಾವು ಕೆಳಗಡೆಯಿಂದ ಮೇಲಕ್ಕೆ ಬೆಳಿಬೇಕಲ್ಲ, ಒಂದೇ ಸರಿ ಮೇಲೆ ಹೋಗೋಕ್ಕಾಗಲ್ಲ. ಮೇಲೆ ಅಂದ್ರೆ ಅಲ್ಲಿಗಲ್ಲ, ಆಮೇಲೆ ಆ ಥರ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿರೋ ಮೇಲೆ ಅಂದರೆ. ಸೊ ಚಿಕ್ಕವರಿಂದ ದೊಡ್ಡವ್ರು ಬೆಳೀತಾ ಬೆಳೀತಾ ಮೇಲೆ ಮಾತಾಡ್ಕೊಂಡಿರ್ತೀನಿ. ಅಡುಗೆ ಮಾಡೋಣ ಬನ್ನಿ, ನೀವು ಬನ್ನಿ ನನ್ನ ಜೊತೆ ಅಡುಗೆ ಮಾಡೋಕ್ಕೆ. ನಾನು ಸೊಪ್ಪು ಹಚ್ಕೊಂಡಿದ್ದು, ತೊಳೆದಿದ್ದು ಅದೆಲ್ಲ ಏನು ತೋರಿಸಿಲ್ಲ, ಓಕೆನಾ? ಸೊ ಸೊಪ್ಪು ಮತ್ತು ಬೇಳೆ, ಟೊಮೊಟೊ, ಈರುಳ್ಳಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗೆಯೇ ಸೊಪ್ಪು, ಬೇಳೆ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲನೂ ಚೆನ್ನಾಗಿ ಮಸಿಬೇಕು. ಆವಾಗಲೇ ಸಾಂಬಾರು ತುಂಬ ಟೇಸ್ಟ್ ಬರೋದು. ಹಾಗೆ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ.
ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಎತ್ತಿದ್ದೀನಿ. ಇದು ಕಾಯ್ದ ಮೇಲೆ ಎಣ್ಣೆ ಹಾಕಬೇಕು.
ಸಾಸಿವೆ ಸಿಡಿತಿರೋ ಸೌಂಡು ಚೆನ್ನಾಗಿ ಬರ್ತಿದೆ, ಅದೇನೋ ಒಂಥರ ಮ್ಯೂಸಿಕ್ ಥರ ಅಲ್ವಾ?
ನಾನು ತೊಳ್ದು ತೊಳ್ದು ಪಾತ್ರೆ ಇಟ್ಟಿರ್ತೀನಿ, ಬಟ್ ಅಡುಗೆ ಮಾಡುವಾಗ ಮತ್ತೆ ನಾನು ವಾಶ್ ಮಾಡಿಬಿಟ್ಟೆ ನಾನು ಮಾಡೋದು. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ಮತ್ತು ಉಪ್ಪು. ನಾನು 2 ಸ್ಪೂನ್ ಹಾಕ್ತೀನಿ. ನಮ್ಮನೇಲಿ ಖಾರ ಜಾಸ್ತಿನೇ ತಿಂತಾರೆ. ಸೊ ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸಾಂಬಾರು ಈ ಥರ ರೆಡಿ ಆಯಿತು. ಫೈನಲಾಗಿ ಸೊಪ್ಪು ಮಸೊಪ್ಪು ಈ ಥರ ರೆಡಿ ಮಾಡಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಬರೋದು. ನಾನು ಟೊಮೊಟೊ ಹಾಕಿದ್ದೀನಲ್ಲ, ಸೊ ಅದಕ್ಕೆ ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕಿದ್ದೀನಿ. ಉಪ್ಪು, ಹುಳಿ, ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಬೇಕು. ಅಂದರೆ ಒಬ್ಬೊಬ್ಬ ಮನೇಲಿ ಒಂದೊಂದು ರೀತಿಯಲ್ಲಿ ತಿಂತಾರಲ್ವ, ಅದಕ್ಕೋಸ್ಕರ. ಮತ್ತು ಜಸ್ಟ್ ಇವಾಗ ಕಿತ್ಕೊಬಂದಿದ್ದು ನಮ್ಮ ತೋಟದಿಂದ ಕರ್ಬೇವಿನ ಸೊಪ್ಪು, ಎಷ್ಟು ಫ್ರೆಶ್ ಆಗಿದೆ ನೋಡಿ. ರುಬ್ಬಿ ಮಾಡಿಲ್ಲ, ಹಾಗೇ ಮಾಡಿದ್ದೀನಿ. ನಮ್ಮನೇಲಿ ಯಾವುದೇ ಸಾಂಬಾರು ಮಾಡಿದ್ರೂ ಕಾಯಿ ಇರಲೇಬೇಕು. ಸೊ ನಮ್ಮದು ವೆಡ್ಡಿಂಗ್ ಡೇಗೆ ತಂದಿದ್ದ ಕೇಕ್ ಇನ್ನೂ ಹಂಗೆ ಇದೆ, ತಿನ್ನಲ್ಲ ಏನಿಲ್ಲ, ಸುಮ್ಮನೆ ತರೋದಷ್ಟೆ. ಚೆನ್ನಾಗಿದೆ ಅಲ್ವಾ ವಾಲ್ಪೇಪರ್? ಪೇಪರಲ್ಲ ಇದು, ಆ್ಯಕ್ಚುಲಿ ಮಾರ್ಬಲ್ ಟೈಲ್ಸಲ್ಲಿ ಡಿಸೈನ್ ಚೆನ್ನಾಗಿದೆ. ನಮ್ಮ ಅತ್ತೆ ಓಕೆ ಮಾಡಿ ಮಾಡಿ ಹಾಕ್ಸಿರೋದು. ಮಳೆ ಬಂತಲ್ಲ, ಸೊ ಒಣಗಿಲ್ಲ, ಅದಕ್ಕೆ ಟೆಡಿ ಮೇಲೆಲ್ಲ ಗುಡ್ಡ ಹಾಕಿದ್ದೀನಿ. ಗೈಸ್, ಏನು ಗೊತ್ತಾ, ನಾನೇನಾದ್ರೂ ವೀಡಿಯೋ ಮಾಡುವಾಗ ಸೊ ಏನಾದರೂ ಸ್ವಲ್ಪ ಮೋಟಿವೇಶನಾಗಿ ಮಾತಾಡಿಬಿಟ್ರೆ ಅದಕ್ಕೆ ಏನನ್ನೋ ತಿಳ್ಕೊಂಬಿಡ್ತಾರೆ ಜನಗಳು. ಅದಕ್ಕೋಸ್ಕರ ನಾನೇನು ಆ ಥರ ಎಲ್ಲ ಮಾತಾಡಲ್ಲ. ಸೊ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ನಾನಿವಾಗ ಜಸ್ಟು ನನ್ನ ಫ್ರೆಂಡ್ಸ್ ಸ್ಟೋರಿ ಅಂತ ಹೇಳ್ಬಿಟ್ಟು ದರ್ಶನ್ಗೆ ಕಂಪೇರ್ ಮಾಡಿಬಿಟ್ಟು ಹೇಳಿದೆ. ಹಾಗೇ ಈ ಜನಗಳಿರ್ತಾರಲ್ವ, ಸಮಾಜ ಅಂತ ಹೇಳೋದು, ಸೊ ಅವ್ರು ಏನೇನೋ ತಿಳ್ಕೊಂಬಿಟ್ಟಿರ್ತಾರೆ. ಆ ಥರ ಎಲ್ಲ ಬ್ಯಾಡ್ ಬ್ಯಾಡಾಗಿ ನೀವೇನೇ ಯೋಚನೆ ಮಾಡಬೇಡಿ, ಸರಿನಾ? ಎಲ್ಲರ ಜೀವನದಲ್ಲಿ ಏನಾದರೂ ಒಂದೊಂದು ಇದ್ದೇ ಇರುತ್ತೆ. ದೇವರು ಸದ್ಯಕ್ಕೆ ಚೆನ್ನಾಗಿಟ್ಟಿದ್ದಾನೆ, ಹೀಗೆ ಚೆನ್ನಾಗಿರಲಿ, ಇಟ್ಟಿರಲಿ ನಿಮ್ಗಳೆಲ್ಲ ಆಶೀರ್ವಾದ.
ಫ್ರೆಂಡ್ಸ್, ಏನು ಗೊತ್ತಾ, ನಾನು ಎಲ್ಲಿಗಾದ್ರೂ ಹೋದರೆ ಸೊ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿರ್ತೀನಿ. ಎಲ್ಲ ಗ್ಯಾಲ್ರಿ ಫುಲ್ಲು, ಮೆಮೊರಿ ಫುಲ್ ಅಂತ ಬರ್ತಾ ಇರುತ್ತೆ. ಅಷ್ಟೊಂದು ವೀಡಿಯೋಸು ಫೋಟೋಸ್ ಎಲ್ಲ ತೆಗ್ದಿರ್ತೀನಿ. ಸೊ ಅದನ್ನ ಎಡಿಟಿಂಗ್ ಮಾಡೋಷ್ಟರಲ್ಲಿ ನಂಗೆ ಟೈಮೇ ಸಾಕಾಗಲ್ಲ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನಿಮ್ಗಲ್ಲಿ ಸಪೋರ್ಟ್ ಇದ್ದರೆ ನಾನು ಇನ್ನೂ ತುಂಬ ಚೆನ್ನಾಗೇ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವ ಥರ ವೀಡಿಯೋಸ್ ಮಾಡ್ತಿದ್ದೀನಿ ಅಂತ ನೀವು ತಿಳಿಸಿ, ಏನಾದರೂ ತಪ್ಪಿದರೆ ಹೇಳಿ ಈ ಥರ ಮಾಡು ಅಂತ. ಸೊ ನಿಮ್ಮಿಂದ ಸ್ವಲ್ಪ ಸಜೆಷನ್ ಕೊಡಿ, ಯಾವ ಥರ ಮಾಡೋದು ಏನು ಅಂತ ಗೊತ್ತಿರೋರು ತಿಳ್ಕೊಂಡಿರೋರು ಹೇಳಿ. ಸುಮ್ಮನೆ ತಿಳಿದೆ ಏನು ಗೊತ್ತಿಲ್ಲದೇನೆ ಬಿಲ್ಡಪ್ ಕೊಡೋಕ್ಕೆಲ್ಲ ಹೋಗ್ಬೇಡಿ. ಯಾಕಂದರೆ ನಿಮ್ಗೆ ಏನಂತಲೇ ಗೊತ್ತಿರಲ್ಲ, ಸುಮ್ಮನೆ ಆ ಥರ ಎಲ್ಲ ಮಾತಾಡಬೇಡ್ದು, ಬ್ಯಾಡ್ ಬ್ಯಾಡಾಗೆಲ್ಲ ಹೇಳ್ಬೇಡ್ರಿ. ಯಾರೂ ಹೇಳಿಲ್ಲ, ಸೊ ಮುಂದಕ್ಕೆ ಹೇಳ್ಬೇಡ್ರಿ ಅಂತ ಹೇಳ್ತಿರೋದಷ್ಟೆ. ಬೆಳಿತಿದ್ದೀವಿ ಅಂದರೆ ಬೆಳ್ಸೋಕ್ಕೆ ಪ್ರಯತ್ನ ಪಡ್ಬೇಕು, ತುಳಿಯೋಕ್ಕಂತೂ ಯಾರು ಪ್ರಯತ್ನ ಪಡಬೇಡಿ. ಯಾಕಂದರೆ ಮೇಲ್ಗಡೆ ಭಗವಂತ ನೋಡ್ತಾ ಇರ್ತಾನಲ್ಲ, ಸೊ ಅದಕ್ಕೋಸ್ಕರ ಹೇಳಿದೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋ ಈ ಥರ ಇತ್ತು. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಹೇಳಿ, ಕಮೆಂಟ್ ಮಾಡಿ, ಒಂದು ಒಳ್ಳೆ ಪ್ರಚಾರವಾಗಿ ಹೇಳಿ, ಸರಿನಾ? ನಾನು ವೀಡಿಯೋಸ್ ಮಾಡ್ತಿದ್ದೀನಿ ನೋಡಿ ಅಂತ. ಅವಳೇನೋ ಮಾಡೋ ಕೆಲಸ ಇಲ್ಲ, ಯೂಟ್ಯೂಬ್ ಏನೋ ಓಪನ್ ಮಾಡವಳಂತೆ, ಏನಕ್ಕೆ ಅದೆಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ಬೇಡಿ. ಪ್ರಯತ್ನ ಪಡ್ತಿರೋದನ್ನ ಸೊ ಮುಂದೆ ಮಾಡು, ಇನ್ನೂ ಚೆನ್ನಾಗಿ ಮಾಡು, ಹಾಗೆ ಹೀಗೆ ಅಂತ ಗುಡ್ ಕಮೆಂಟಲ್ಲಿ ಹೇಳ್ಬೋದು. ಅದನ್ನ ಬಿಟ್ಬಿಟ್ಟು ಬ್ಯಾಡ್ ಬ್ಯಾಡಾಗೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೆಳ್ಸೋಕ್ಕೆ ಟ್ರೈ ಮಾಡಿ, ಓಕೆನಾ? ಏನೇನೋ ಮಾತಾಡಿದೆ ಅಂತ ತಪ್ಪು ತಿಳ್ಕೊಬೇಡಿ. Thank you friends, ನಂಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಫ್ರೆಂಡ್ಸ್ಗೂ thank you so much guys.